Hello everyone, welcome back to my YouTube channel. ಇವತ್ತು ನಮ್ಮ ಪಯಣ ಹೊರಟಿದೆ ತಣ್ಣೀರಳದ ಕಡೆಗೆ, ಅಮ್ಮನ ಮನೆ ಕಡೆಗೆ. ನಾನು, ನನ್ನ ಮಗ, ಪಪ್ಪ ಬಂದು ಕರ್ಕೊಂಡು ಹೋಗ್ತಾ ಇದ್ದಾರೆ. ನಾವು ಹೋಗ್ತಾ ಇದೀವಿ. ತುಂಬಾ ಖುಷಿ ಅಂಡ್ ಎಕ್ಸೈಟ್ಮೆಂಟ್ ಆಗಿದೀವಿ. ಆದ್ರೆ ತುಂಬಾ ಮಳೆ, ಅದೊಂದು ತುಂಬಾ ಬೇಜಾರು ವಿಷಯ ನಮ್ಗೆ. ಹಾಗೆ ನಾವು ಇವತ್ತು ಹೋಗ್ತಾ ಇರೋದು ಸ್ಪೆಷಲ್ ಏನಪ್ಪಾ ಅಂದ್ರೆ, ಕೊಡಗಿನ ರೈತ ಬಾಂಧವರು ಕೃಷಿ ಕೆಲಸವನ್ನು ಒಂದು ಹಂತದವರೆಗೆ ಮುಗಿಸಿ ನಂತರ ತಾವು ಉಪಯೋಗಿಸಿದ ಕೃಷಿ ಉಪಕರಣಗಳನ್ನು ಹಾಗೆ ಆಯುಧಗಳನ್ನು ಸ್ವಚ್ಛ ಮಾಡಿ ಅವುಗಳಿಗೆ ಪೂಜೆಯನ್ನು ಸಲ್ಲಿಸುವಂತಹ ಶುಭ ಪ್ರತೀಕವೇ ಕೈಲ್ ಮುಹೂರ್ತ. ಕೈಲ್ ಅಂತ ಅಂದ್ರೆ ಆಯುಧ, ಮುಹೂರ್ತ ಅಂತಂದ್ರೆ ಶುಭ ಸಮಯ. ನಾವು ಹೋಗ್ತಿದ್ದಂಗೆ ನಮ್ ಚುಕ್ಕಿ, ನಮ್ ಕೋಳಿಗಳು, ಹಾಗೆ ನಮ್ ಲೀಸಾ ಎಲ್ಲ ನಮ್ನ welcome ಮಾಡ್ಕೊಂಡ್ವು. ನೋಡಿ, ಈ ತರ ಎಲ್ಲ ಆಯುಧಗಳನ್ನ ಇಟ್ಟು ದೇವರ ಮುಂದೆ ಪೂಜೆಯನ್ನ ಸಲ್ಲಿಸ್ತಾರೆ. ಲೀಸಾ ಅಂತೂ ಫುಲ್ ಖುಷಿಯಾಗಿ ಕೊಂಡಾಡ್ತಾ ಇದ್ದಾಳೆ ನಮ್ಮಿಬ್ಬರನ್ನ ನೋಡಿ, ನನ್ಕಿಂತ ನನ್ ಮಗನ್ ನೋಡಿ. ಹಾಗೆ ಆಂಟಿ ಕೂಡ ವೆಯ್ಟ್ ಮಾಡ್ತಿದ್ರು, ನಮ್ಮ ಮಮ್ಮಿ ಫ್ರೆಂಡ್ ಕೂಡ ಬಂದಿದ್ರು. ಹಾಗೆ ಹಬ್ಬಕ್ಕೆ ಅಂತ ನಾವು ಹೋದ್ವಲ್ಲ, ನಮ್ಮನ್ನ ನೋಡಿ ಖುಷಿ ಆಯ್ತು. ಎಲ್ಲ ಫಸ್ಟ್ ಹೋದಂಗೆ ಕೂತ್ಕೊಂಡು ಅದು ಇದು ಅಂತ ಮಾತುಕತೆ ಎಲ್ಲ ಮಾಡ್ತಾ ಇದ್ವಿ. ನಂತರ ಹಬ್ಬಕ್ಕೆ ಏನೇನೋ ರೆಡಿ ಮಾಡ್ಕೋಬೇಕಲ್ಲ, ಎಲ್ಲ ರೆಡಿ ಮಾಡ್ಕೋತಾ ಇದ್ವಿ. ಈ ಹಬ್ಬದಲ್ಲಿ ನಾವು ಸ್ಪೆಷಲ್ ಏನಂದ್ರೆ ಫುಲ್ ನಾನ್ ವೆಜ್ ಅಂತಾನೆ ಹೇಳ್ಬೋದು. ಹಾಗೆ ಕಾಯಿ ಹಿಟ್ಟು ಯಾರು ಮಾಡೋದಾದ್ರೆ, ಅಂದ್ರೆ ಸೂಸಲ್ ಹಿಟ್ಟು ಏನಾದ್ರು ಮಾಡಿದ್ರೆ ಮಾಡ್ಕೋತೀವಿ. ಮನೆ ಸುತ್ತಮುತ್ತ ಅಂತೂ ಕೇಳಲೇಬೇಡಿ, ಅಧ್ವಾನ ಎದ್ದೋಗಿದೆ. ಗೊಚ್ಚೆ ಅಂದ್ರೆ ಗೊಚ್ಚೆ, ಮಳೆ ಅಂತೂ ಕಂಟಿನ್ಯೂಸ್ ಒಂದ್ ನಿಮಿಷ ನಿಲ್ತಾ ಇಲ್ಲ. ಹಾಗಾಗಿ ಹಿಂದೆ ಮುಂದೆ ಗಾಡಿ ತೆಗಿಯೋದು, ಹೋಗೋದು ಬರೋದು ಅಂತ ಅಂದ್ಬಿಟ್ಟು ಮನೆ ಸುತ್ತಮುತ್ತ ಅಂತೂ ಗಬ್ಬೆದ್ ಹೋಗಿದೆ. ನೋಡಿ, ಕೋಳಿಗಳು ಎಷ್ಟು ಚೆನ್ನಾಗಿ ಸಂಜೆ ಹೊತ್ತು ಇಲ್ಲಿ ಅಕ್ಕಿ ಎಲ್ಲ, ಭತ್ತ ಅಕ್ಕಿ ಏನ್ ಹಾಕಿದ್ರು ಬಂದು ಅಲ್ಲಿ ತಿಂತಾ ಇರುತ್ತೆ. ನಮ್ಮನೆ ಸುತ್ತಮುತ್ತ ಮಳೆಗಾಲದಲ್ಲಿ ಹೇಗಿದೆ ಅಂತ ತೋರಿಸ್ತಿದ್ದೀನಿ. ಸೀಬೆ ಹಣ್ಣುಗಳು ನೋಡಿ, ಎಲ್ಲಾ ಎಳೆ ಸೀಬೆ ಹಣ್ಣುಗಳು. ಹಾಗೆ ಕಾಫಿ ಅಂತೂ ಮಳೆ ಜಾಸ್ತಿಯಾಗಿ ಉದ್ರಿ ಎಲ್ಲ ನೆಲದ ಮೇಲೆ ಇದೆ ಅಂತ ಹೇಳ್ಬೋದು. ಹಾಗೆ ಕಾಫಿ ಗಿಡದ ಎಲೆಗಳೆಲ್ಲ ಕೊಳ್ತು ಹೋಗ್ತಿದೆ. ಇಲ್ಲೊಂದು ವಿಶೇಷ ಏನಂತಂದ್ರೆ, ಬಾವಿ ಅಂತೂ ತುಂಬಿ ತುಳುಕ್ತಾ ಇದೆ, ತುಂಬಿ ನೀರು ಹರಿದು ಹೋಗ್ತಿದೆ. ಹಾಗೆ ಜಲ ಹುಟ್ಟಿದೆ. ಜಲ ಅಂದ್ರೆ ನೀರು ಹುಟ್ಟುತ್ತೆ, ಜ್ವಲ ಏನಾಗುತ್ತೆ, ನೀರು ಹುಟ್ಟುತ್ತಲ್ಲ ಅದು. ನೋಡಿ, ಇಲ್ಲಿ ನಮ್ಮ ಬಾವಿ ಒಳಗಡೆಯಿಂದ ತುಂಬಾ ಜಲ ಏಳುತ್ತೆ, ಅಂದ್ರೆ ಆ ನೀರು ಹುಟ್ಟುತ್ತೆ ಮಳೆಗಾಲದಲ್ಲಿ. ಹಾಗೆ ತೋಟದೊಳಗಡೆ ಅಂತೂ ತುಂಬಾ ಈ ತರ ಜಲಗಳು ಏಳುತ್ತೆ. ಈ ಜಲ ಎದ್ದು ಹಿಂಗೆ ಹರಿದು ಹೋಗುತ್ತೆ. ಹಾಗಾಗಿ ಇಲ್ಲೊಂದು ಚಿಕ್ಕ ಗುಂಡಿ ಮಾಡಿಸ್ಕೋತೀವಿ ಪ್ರತಿ ಮಳೆಗಾಲದಲ್ಲಿ. ನಮ್ಮೂರಲ್ಲಿ ಮಳೆ ಟೈಮಲ್ಲಿ ಒಂದ್ ವಾರ 15 ದಿನ ಒಂದೊಂದ್ಸತಿ ಮರ ಬಿದ್ರೆ ಕರೆಂಟ್ ಇರಲ್ಲ. ಹಾಗಾಗಿ ಇಲ್ಲಿ ಗುಂಡಿ ಮಾಡಿಸ್ಕೊಂಡ್ರೆ ಆ ನೀರು ಶುದ್ಧವಾದ ನೀರೇ ಅಲ್ಲಿ ಬಂದು ಸ್ಟೋರ್ ಆಗಿರುತ್ತೆ. ಪಾತ್ರೆ ತೊಳೆಯೋಕೆ, ಬಟ್ಟೆ ವಾಶಿಗೆಲ್ಲ ಯೂಸ್ ಮಾಡ್ಕೋಬಹುದು ಎಮರ್ಜೆನ್ಸಿಗೆ ಅಂತ. ಹಾಗೆ ಬಾವಿ ಅಂತೂ ತುಂಬ ಹೋಗಿತ್ತು. ಈ ಬಾವಿ ತುಂಬ ಹೋಗಿರೋದ್ರಿಂದ ಅಲ್ಲಿ ಸೈಡಲ್ಲಿ ಕಟ್ಟೆಗಳು ಸ್ವಲ್ಪ ಗ್ಯಾಪ್ ಕೊಟ್ಟಿದ್ದಾರೆ. ಫುಲ್ ತುಂಬೋ ಬದಲು ಆ ಗ್ಯಾಪ್ ಇಂದ ಕೆಳಗಡೆ ಹೋಗೋ ತರ. ನೋಡಿ, ಕಾಫಿ ಕಾಯಿ ಎಲ್ಲ ಯಾವ ತರ ಆಗಿದೆ. ಗಾಂಧಾರಿ ಮೆಣಸು ಎಲೆ ಅಂತೂ ಫುಲ್ ಉದ್ರೋಗಿದೆ. ಸುತ್ತಮುತ್ತ ಹಚ್ಚ ಹಸಿರು, ಹಾಗೆ ಗಿಜಿಗಿಜಿ ಶಬ್ದ, ಜೊತೆಗೆ ಕಾಲಿಡಕ್ಕಾಗಲ್ಲ ಅಷ್ಟು ಶೀತ, ಒಂಥರ ಗೊಚ್ಚೆ ಅಂತ ಹೇಳ್ಬೋದು. ಹಿಂಸೆ ಆಗುತ್ತೆ. ಅತಿಯಾದ ಮಳೆನೂ ಒಳ್ಳೇದಲ್ಲ, ಕಮ್ಮಿ ಮಳೆನೂ ಒಳ್ಳೇದಲ್ಲ, ರೈತರಿಗೆ ತುಂಬಾ ಬರ್ಡನ್ ಆಗುತ್ತೆ ಅಂತಾನೆ ಹೇಳ್ಬಹುದು. ನನ್ ಮಗ ಅಂತೂ ಇದನ್ನೆಲ್ಲ ನೋಡಿ ತುಂಬಾನೇ ಖುಷಿ ಪಟ್ಟ ಅಂತ ಹೇಳ್ಬೋದು. ಸಮ್ಮರ್ ಟೈಮಲ್ಲಿ ಈ ತರ ಇದ್ರೆ ಎಷ್ಟು ಎಂಜಾಯ್ ಮಾಡ್ಬೋದಲ್ವಾ ಅಮ್ಮ, ನಾವು ಮಳೆಯಲ್ಲಾದ್ರೆ ಶೀತ ಆಗ್ಬಿಡುತ್ತೆ ಅಂತೆಲ್ಲ ಹೇಳ್ತಾ ಇದ್ದ. ಒಂಥರ ಫಾಲ್ ತರಾನೇ ಹೋಗ್ತಾ ಇರತ್ತೆ, ತುಂಬಾ ಚೆನ್ನಾಗಿರುತ್ತೆ. ನಮ್ಗೆಲ್ಲ ಇದು ನೋಡಿ ನೋಡಿ ಅಭ್ಯಾಸ ಆಗಿದೆ, ಬೋರ್ ಆಗಿದೆ ಅಂತಾನೆ ಹೇಳ್ಬಹುದು. ನೋಡಿ, ಈ ತರ ನೀರು ತೋಟದ ಮಧ್ಯೆ ಎಲ್ಲ ನೀರು ಹುಟ್ಟಿ ಹರಿತಾ ಇರುತ್ತೆ, ಜಲ ಹುಟ್ಟಿ ಹರ್ಕೊಂಡು ಹೋಗ್ತಿರುತ್ತೆ. ಅಲ್ಲಿಂದ ಮೇಲ್ ಬಂದ್ವಿ. ಸುತ್ತಮುತ್ತ ತೋರ್ಸೋಣ ಅಂದ್ರೆ ಈ ಗಿಡದಲ್ಲಿ ಒಂದೇ ಒಂದು ಹೂ ಬಿಟ್ಟಿತ್ತು. ಹಾಗೆ ಮೆಣಸಿನ್ಕಾಯಿಗಳು ಅಷ್ಟೇ ಎಲ್ಲ ಹಣ್ಣಾಗಿ ಹೋಗಿತ್ತು. ಬಾಳೆ ಕೂಡ ಬೆಳೆದು ಹೋಗಿದೆ, ಆದ್ರೆ ಕುಯ್ಯೋದಕ್ಕಾಗಲ್ಲ, ಅಷ್ಟು ವಿಪರೀತವಾದ ಮಳೆ ಹಾಗೆ ಬಿಟ್ಟಿದ್ರು. ಹಾಗೆ ಅದನ್ನೆಲ್ಲ ನೋಡ್ಕೊಂಡು ಮುಂದೆ ಹೋಗೋಣ ಅಂತ ಬಂದ್ವಿ. ಬದನೆಕಾಯಿ ಅಷ್ಟೇ ತುಂಬಾ ಚೆನ್ನಾಗಿ ಫಸಲು ಬಿಟ್ಟಿತ್ತು, ಹೂವಾಗಿತ್ತು. ನಂತರ ಪಪ್ಪಾಯಿ ಎಲ್ಲಾನು ಚೆನ್ನಾಗಾಗಿದೆ. ಬಟ್ ಇದೆಲ್ಲ ಈ ಮಳೆಲಿ ತಿನ್ನಬೇಕು ಅಂತಾನೆ ಅನ್ಸಲ್ಲ, ಎಲ್ಲ ಕೊಳ್ತು ಬಿದ್ದು ವೇಸ್ಟ್ ಆಗುತ್ತೆ ಅಂತ ಹೇಳ್ಬೋದು. ಹಾಗೆ ಹೂವಿನ ಗಿಡಗಳಂತೂ ನೀರ್ ಜಾಸ್ತಿ ಆಗಿ ಆಗಿ ಅರ್ಧಕ್ಕರ್ಧ ಹೂವಿನ ಗಿಡಗಳು ವೇಸ್ಟ್, ಹಾಳಾಗಿ ಕೊಳ್ತು ಹೋಗ್ಬಿಟ್ಟಿದೆ. ನಮ್ಮನೆ ಮುಂದೆ ಡೋರ್ ಓಪನ್ ಮಾಡಿದ ತಕ್ಷಣ ಅದ್ಭುತವಾದ ವ್ಯೂ ಇತ್ತು. ಜೊತೆಗೆ ಸೌಂಡ್ ಬೇರೆ ಇರುತ್ತೆ ಹಕ್ಕಿಗಳದ್ದು. ಪಾಪ ಸಂಜೆ ಆಗ್ತಿದ್ದಂಗೆಲ್ಲ ದನನೆಲ್ಲ ಕರ್ಕೊಂಡ್ಬಂದು ಕೊಟ್ಟಿಗೆಗೆ ಕಟ್ಟಿದ್ರು. ಎಲ್ಲವೂ ಪಾಪ ಚಂಡಿಯಾಗಿ ಬಂದು ಕೊಟ್ಟಿಗೆ ಗೂಡು ಸೇರ್ಕೊಂಡ್ವು ಅಂತ ಹೇಳ್ಬೋದು. ಇದಾದಂತ ಅವೆಲ್ಲ ಗೂಡು ಕಟ್ಟಿ ನಾವು ಕೊಟ್ಟಿಗೆ ಬಾಗ್ಲನ್ನ ಹಾಕೊಂಡ್ವಿ, ಹಾಕೊಂಡು ಆಚೆ ಬಂದ್ವಿ. ಹಾಗೆ ಇಲ್ಲಿ ಸ್ಫಟಿಕದ ಹೂ ತೋರಿಸ್ತೀನಿ ನಾನು ನಿಮ್ಗೆ. ಕೋಳಿಗಳು ನೋಡಿ, ನಾವೆಲ್ಲಿ ಹೋದ್ರೂ ಅಲ್ಲಿ ಬರ್ತಾ ಇದೆ. ಸ್ಫಟಿಕದ ಹೂವು ನಮ್ಮನೇಲಿ ಪಿಂಕ್ ಇದೆ, ಬ್ಲೂ ಇದೆ, ವೈಟ್ ಇದೆ. ದಿನಾ ಹೂ ಬಿಡುತ್ತೆ ಮಗ್ಗು, ತುಂಬಾ ಚೆನ್ನಾಗಿದೆ. ಹಾಗೆ ನೋಡಿ, ಇದು ಜಲ ಹುಟ್ಟಿರೋದು ನೀರು. ಹಾಗೆ ಕಾಫಿ, ಬಾಳೆ ಎಲ್ಲಾನು ತೋರಿಸ್ತಿದ್ದೀನಿ. ಹಾಗೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಅನ್ನ ನೋಡ್ತಿದ್ರ, ಈ ಮಳೆ ಜೊತೆ ನಮ್ಮ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ನಮ್ಗಂತೂ ಇದು ಕಾಮನ್ ಆಗ್ಬಿಟ್ಟಿದೆ, ಎಲ್ಲಿ ಹೋದ್ರು ಮಳೆ ಮಳೆ ಮಳೆ. ಆದ್ರೆ ಹೊರಗಡೆಯವರು ತುಂಬಾ ಈ ನೇಚರ್ ಅನ್ನ ಇಷ್ಟಪಡ್ತಾರೆ. ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡಿ, ಫ್ಯಾಮಿಲಿ ಅಂಡ್ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಇದೇ ತರ ಸಪೋರ್ಟ್ ಮಾಡ್ತಾ ಇರಿ. ಹಾಗೆ ನನ್ನ ಕೈಲ್ ಮುಹೂರ್ತ ಹಬ್ಬದ ವಿಶೇಷತೆ ಕೂಡ ತಿಳಿಸ್ಕೊಟ್ಟಿದ್ದೀನಿ, ಇಷ್ಟ ಆದ್ರೆ ಶೇರ್ ಮಾಡಿ.